ಸಚಿನ್ ಪಾಂಚಾಳ್ ಇವರ ಆತ್ಮಹತ್ಯೆಯನ್ನು ಖಂಡಿಸಿ ರಾಜ್ಯಾದ್ಯಂತ ಇವತ್ತಿನ ದಿವಸ ಹಿಂದುಳಿದ ವರ್ಗಗಳ ಮೋರ್ಚಾ ಸ್ವತಂತ್ರವಾಗಿ ಮತ್ತು ಆಯಾ ಸಮುದಾಯಗಳು ಮಾಡುತ್ತಿರುವಂಥ ಹೋರಾಟಕ್ಕೆ ಬೆಂಬಲವನ್ನು ವ್ಯಕ್ತಪಡಿಸ್ತಾ ಇದೆ. ಅದರಂತೆ ಕಲಬುರಗಿ ಜಿಲ್ಲೆಯಲ್ಲಿ ನಾಳೆ ನಡೆಯುತ್ತಿರುವಂಥ ವಿಶ್ವಕರ್ಮ ನಮ್ಮ ಸಮುದಾಯದ ಬಂಧುಗಳಿಗೆ ಹಿಂದುಳಿದ ವರ್ಗಗಳ ಮೋರ್ಚಾ ಬೆಂಬಲವನ್ನು ವ್ಯಕ್ತಪಡಿಸಿ ನಮ್ಮೆಲ್ಲ ಹಿಂದುಳಿದ ವರ್ಗಗಳ ಮುಖಂಡರಾಗಿರ್ಬೋದು, ವಿವಿಧ ಸಂಘಟನೆಗಳ ಮುಖಂಡರಾಗಿರ್ಬೋದು, ಪ್ರಗತಿಪರ ಚಿಂತಕರಾಗಿರ್ಬೋದು, ಆ ನಮ್ಮ ಸಚಿನ್ ಪಂಚಾಳ್ ಅವರ ಕುಟುಂಬಕ್ಕೆ ನ್ಯಾಯ ಸಿಗುವ ದೃಷ್ಟಿಯಿಂದ ತಾವೆಲ್ಲರೂ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಅದನ್ನು ಯಶಸ್ವಿ ಮಾಡಿಗೊಳಿಸಬೇಕಾಗಿ ತಮ್ಮ ಮುಖಾಂತರ ಕೇಳ್ಕೊತಾ ಇದ್ದೀವಿ. ಇವತ್ತಿನ ದಿವಸ ತಮ್ಮ ಮುಖಾಂತರ ಈ ರಾಜ್ಯ ಸರ್ಕಾರಕ್ಕೆ ವಿನಂತಿ ಮಾಡಿಕೊಳ್ಳೋದೇನೆಂದ್ರೆ, ಆ ಕುಟುಂಬ ಇವತ್ತಿನ ದಿವಸ ಆತ್ಮಹತ್ಯೆ ಮಾಡಿಕೊಂಡಿರುವುದರಿಂದ ಏನು ಡೆತ್ ನೋಟ್ ಬರೆದು ಅದರಲ್ಲಿರುವಂಥ ಎಂಟು ಜನರ ಹೆಸರನ್ನು ಹೇಳಿ ಇವತ್ತಿನ ದಿವಸ ಡೆತ್ ನೋಟ್ ಬರೆದು ಆತ್ಮಹತ್ಯೆಯನ್ನು ಮಾಡಿಕೊಂಡಿದ್ದಾರೆ. ಆ ಎಲ್ಲ ಆರೋಪಿಗಳನ್ನು ಕೂಡಲೇ ಬಂಧಿಸಬೇಕು ಮತ್ತು ಆ ಕುಟುಂಬಕ್ಕೆ ಒಂದು ಕೋಟಿ ರೂಪಾಯಿ ಪರಿಹಾರವನ್ನು ಕೊಡಬೇಕು ಮತ್ತು ಆ ಕುಟುಂಬಕ್ಕೆ ಸೂಕ್ತ ರಕ್ಷಣೆಯನ್ನು ಕೊಡಬೇಕು ಮತ್ತು ಆ ಕುಟುಂಬದ ನಿರ್ವಹಣೆಗಾಗಿ ಏನು ಒಂದು ಸರ್ಕಾರಿ ನೌಕರಿ ಕೊಡಬೇಕೆನ್ನುವಂಥ ಬೇಡಿಕೆಯನ್ನು ಕೂಡ ನಾವು ಇಡ್ತಾ ಇದ್ದೀವಿ. ಅದ್ರ ಜೊತೆಯಾಗಿ ಇವತ್ತಿನ ದಿವಸ ಸಚಿನ್ ಪಾಂಚಾಳ್ ಅವರು ತಮ್ಮ ಡೆತ್ ನೋಟಲ್ಲಿ ಏನು ಪ್ರಸ್ತಾಪನೆ ಮಾಡಿದಾರ, ನಮ್ಮ ಪೂಜ್ಯರಾದಂಥ ಸಿದ್ಧಲಿಂಗ ಸ್ವಾಮೀಜಿಗಳು ಮತ್ತು ಶಾಸಕರಾದಂಥ ಬಸವರಾಜ್ ಮತ್ತಿಮೂಡವರು ಮತ್ತು ನಮ್ಮ ಚಂದು ಪಾಟೀಲ್ ಅವರು, ಮಣಿಕಂಠ ರಾಠೋಡ್ ಅವರು ಈ ನಾಲ್ಕು ಜನರ ಹತ್ಯೆಗೆ ಸಂಚನ್ನು ರೂಪಿಸಲಾಗಿದೆ ಎನ್ನುವಂಥ ಮಾಹಿತಿಯನ್ನು ಇಟ್ಟಿದ್ದಾರೆ. ಸರ್ಕಾರ ಇದನ್ನು ಗಂಭೀರವಾಗಿ ಪರಿಗಣಿಸಿ ಇವತ್ತಿನ ದಿವಸ ತನಿಖೆಯನ್ನು ಮಾಡಿ ಈ ಎಲ್ಲ ನಮ್ಮ ನಾಲ್ಕು ಜನರಿಗೆ ಇವತ್ತು ರಕ್ಷಣೆಯನ್ನು ಕೊಡುವಂಥ ಕೆಲಸನೂ ಕೂಡ ಮಾಡಬೇಕು. ಈ ಎಲ್ಲ ಪ್ರಕರಣ ಹಿಂದೆ ಹಲವಾರು ಸಂಶಯಗಳು ವ್ಯಕ್ತಪಡಿಸೋದ್ರಿಂದ ಇವತ್ತಿನ ದಿವಸ ಈ ಪ್ರಕರಣವನ್ನು ಏನು ಸಿ ಬಿ ಐಗೆ ವಹಿಸಬೇಕೆನ್ನುವಂಥ ಒತ್ತಾಯವನ್ನು ಕೂಡ ನಾವು ಮಾಡ್ತಾ ಇದ್ದೀವಿ. ಇಲ್ಲಿ ಕಲಬುರಗಿ ಜಿಲ್ಲೆಗೆ ಹೋಲಿಸಿ ನೋಡಿದಾಗ ಇಲ್ಲಿ ಕಾನೂನು ಸುವ್ಯವಸ್ಥೆ ಸಂಪೂರ್ಣ ಹದಗೆಟ್ಟಿದ್ದು ಜಿಲ್ಲಾಡಳಿತ ವೈಫಲ್ಯದಿಂದ ಕೂಡಿದೆ. ಯಾಕೆ ಈ ಮಾತು ಹೇಳ್ತೀನಿ ಅಂದ್ರೆ, ಇವತ್ತಿದ್ದ ಸಣ್ಣ ಸಣ್ಣ ಸಮುದಾಯಗಳಾದಂಥ ಇವತ್ತು ಕುಂಬಾರ ಸಮಾಜ ಆಗಿರ್ಬೋದು, ಮಡಿವಾಳ ಸಮಾಜ ಆಗಿರ್ಬೋದು, ಇವತ್ತು ಹೂಗಾರ ಸಮಾಜ ಆಗಿರ್ಬೋದು, ಗಾಣಿಗ ಸಮಾಜ ಆಗಿರ್ಬೋದು, ಮರಾಠ ಸಮಾಜ ಆಗಿರ್ಬೋದು, ಇವತ್ತು ಹಡಪ ಸಮಾಜ ಆಗಿರ್ಬೋದು, ಸವಿತಾ ಸಮಾಜ ಆಗಿರ್ಬೋದು, ಮಾಲಗಾರ ಸಮಾಜ, ಎಲ್ಲ ಎಲೆಮರೆಕಾಯಿರುವಂಥ ಸಣ್ಣ ಸಣ್ಣ ಸಮುದಾಯಗಳು ಇವತ್ತು ಭಯಾನಕ ಸ್ಥಿತಿಯಲ್ಲಿ ಇವತ್ತವ. ಉದಾಹರಣೆಗೆ ಹೇಳಬೇಕಪ್ಪ ಅಂದ್ರೆ, ಒಂದು ಸಣ್ಣ ಸಮಾಜ ಏನು ಪಂಚಾಳ ಸಮುದಾಯದ ಒಬ್ಬ ವ್ಯಕ್ತಿ ಇವತ್ತಿನ ದಿವಸ ಏನು ನಿಮ್ಮ ಹಿಂಬಾಲಕರು ಇವತ್ತಿನ ದಿವಸ ಅವನಿಗೆ ಇವತ್ತು ಟಾರ್ಚರ್ ಕೊಟ್ಟು ಇವತ್ತು ಆತ್ಮಹತ್ಯೆಯನ್ನು ಮಾಡಿಸಿಕೊಟ್ಟಿದ್ದಾರೆ. ಅದರಂತೆ ಇವತ್ತು ಸೇಡಂ ತಾಲೂಕಿನ ಈ ಹಿಂದೆ ಮಡಿವಾಳ ಸಮಾಜದ ನಮ್ಮ ಹನುಮಂತ ಮಡಿವಾಳ ಅನ್ನುವಂಥ ಒಬ್ಬ ವ್ಯಕ್ತಿಗೆ ಕೊಟ್ಟು ಇವತ್ತು ದಿವಸ ಆ ವ್ಯಕ್ತಿಗೆ ಅತ್ಯಾಚಾರವನ್ನು ಮಾಡಲಾಗಿದೆ. ಅದಲ್ಲದೆ ಇವತ್ತು ಜಿಲ್ಲೆಯಲ್ಲಿ ಅಪ್ರಾಪ್ತ ಬಾಲಕಿಯರ ಮೇಲೆ ಇವತ್ತು ಅತ್ಯಾಚಾರಗಳು ಸ ಕಂಟಿನ್ಯೂ ಆಗಿ ನಡೀತಾ ಇವೆ. ಉದಾಹರಣೆಗೆ ಹೇಳಬೇಕಪ್ಪ ಅಂದ್ರೆ ಈ ನಮ್ಮ ಯಳಂದ ತಾಲೂಕಿನ ಕೋರಳಲ್ಲಿ ಆಗಿರ್ಬೋದು, ಯಳವಂತಿಗೆ ಆಗಿರ್ಬಲ್ಲ ಆಗಿರ್ಬೋದು, ಅಪ್ರಾಪ್ತ ಬಾಲಿಕೆಯರಿಗೆ ಅತ್ಯಾಚಾರ ಮಾಡಿ ಕೊಲೆ ಪ್ರಕರಣ ಮಾಡಲಾಯಿತು. ಅದರಂತೆ ಪ್ರಚೋದಿತ ಆತ್ಮಹತ್ಯೆಗಳು ಇವತ್ತಿನ ದಿವಸ ಕಲಬುರ್ಗಿಯ ನಮ್ಮ ದೇವಾನಂದ ಪ್ರಕರಣದಲ್ಲಿ ಏನು ಆ ಪ್ರಕರಣದ ಆರೋಪಿಗಳು ಇವತ್ತು ಸದಾ ಇವತ್ತು ಉಸ್ತುವಾರಿ ಮಂತ್ರಿ ಜೊತೆನೇ ಇರ್ತಿರು, ಆದರೂ ಕ್ರಮ ತೆಗೆದುಕೊಂಡಿಲ್ಲ. ಏನು ಈ ಕೂಡ್ಲಿ ಗ್ರಾಮದ, ನಾನು ಕಾಳಗಿ ತಾಲೂಕಿನ ಕೂಡ್ಲಿ ಗ್ರಾಮದ ಅಮರ್ ಅನ್ನುವಂಥ ವ್ಯಕ್ತಿಗೆ ಇವತ್ತು ಬಡ್ಡಿ ಸಲಹೆ ಟಾರ್ಚರ್ ಮಾಡಿ ಅವನಿಗೆ ಆತ್ಮಹತ್ಯೆ ಮಾಡಲಾಯಿತು. ಇವತ್ತಿನ ದಿವಸ ಈ ನೆಲೋಗಿಯಲ್ಲಿ ಒಬ್ಬ ವ್ಯಕ್ತಿಗೆ ಇವತ್ತಿನ ದಿವಸ ಟಾರ್ಚರ್ ಮಾಡಿ ಅವನಿಗೆ ಕಣ್ಣಿಗೆ ಪಟ್ಟಿ ಕಟ್ಟು ಗುಂಡು ಹೊಡಲಾಯಿತು. ಹಲವಾರು ಪ್ರಕರಣಗಳು ಇವತ್ತಿನ ದಿವಸ ಈ ಒಂದು ಜಿಲ್ಲೆಯಲ್ಲಿ ಆಗ್ತವೆ. ಆದ್ದರಿಂದ ನಾವು ಇದರೆಲ್ಲ ಸಂಪೂರ್ಣ ಹೊಣೆಯನ್ನು ಸನ್ಮಾನ್ಯ ಉಸ್ತುವಾರಿ ಮಂತ್ರಿಗಳು ತಾವು ವಹಿಸ್ಕೋಬೇಕು, ಕೂಡಲೇ ರಾಜೀನಾಮೆ ಕೊಡಬೇಕೆನ್ನುವಂಥ ಒಂದು ಒತ್ತಾಯವನ್ನು ಮಾಡ್ತಾ ಇದ್ದೀವಿ. ಇನ್ನೊಂದು ಭಯಾನಕವಾದಂಥ ಒಂದು ಮಾಹಿತಿಯನ್ನು ತಮ್ಮ ಮುಂದೆ ಇಡಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ಕಲಬುರಗಿ ಜಿಲ್ಲೆಯಲ್ಲಿ ಕಳೆದ ಒಂದು ಎರಡು ಸಾವಿರ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕನೇ ಸಾಲಿನಲ್ಲಿ ಇಪ್ಪತ್ತ್ಮೂರನೇ ಸಾಲಿನಲ್ಲಿ ನಾನು ತಮಗೆ ಮಾಹಿತಿಯನ್ನು ಕೊಡಲಿಕ್ಕೆ ಬಯಸ್ತಾ ಇದ್ದೀನಿ. ಸರಣಿ ಏನು ಕೊಲೆಗಳಾಗಿವೆ, ಅಪ್ರಾಪ್ತ ಬಾಲಿಕೆಯರ ಮೇಲೆ ಇವತ್ತು ಅತ್ಯಾಚಾರ ಸುಮಾರು ಇಪ್ಪತ್ತೈದು ಪ್ರಕರಣಗಳಾಗಿವೆ. ಮಹಿಳೆಯರ ಮೇಲೆ ಮಾರಣಾಂತಿಕ ಹಲ್ಲೆ ಮತ್ತು ಅತ್ಯಾಚಾರ ಪ್ರಯತ್ನಗಳು ಒಂದೂರ ಐವತ್ತ್ಮೂರು ಪ್ರಕರಣಗಳಾಗಿವೆ. ಮಟ್ಕಾ ದಂಧ ನಾಲ್ಕುನೂರ ಹದಿನಾರು ಪ್ರಕರಣಗಳಾಗಿವೆ. ಕ್ರಿಕೆಟ್ ಬೆಟ್ಟಿಂಗ್ ಹದಿನಾಲ್ಕು ಪ್ರಕರಣಗಳಾಗಿವೆ. ಅದರಂತೆ ಎರಡು ಸಾವಿರ ಇಪ್ಪತ್ತು ನಾಲ್ಕುನೂರ ಐವತ್ತ್ಮೂರು ಅಪರಾಧ ಪ್ರಕರಣಗಳಾಗಿದ್ದು, ಇವುಗಳಲ್ಲಿ ಭಯಾನಕ ಕೊಲೆಗಳು ಅರವತ್ತೊಂಬತ್ತಾಗಿವೆ. ಈ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡಗಳ ಮೇಲೆ ಜನರ ಮೇಲೆ ಸುಮಾರು ಒಂದೂರ ಇಪ್ಪತ್ತೊಂಬತ್ತು ದೌರ್ಜನ್ಯ ಪ್ರಕರಣಗಳಾಗಿವೆ. ಮರಣಾಂತಿಕ ಹಲ್ಲೆಗಳು ಸುಮಾರು ಒಂದೂರ ನಲವತ್ತಾಗಿವೆ. ಮಹಿಳೆಯರ ಮೇಲೆ ಅತ್ಯಾಚಾರ ಮೂವತ್ತಾರು ಪ್ರಕರಣಗಳಾಗಿವೆ. ಡಕಾಯಿತಿ ಪ್ರಕರಣಗಳು ಏಳಾಗಿವೆ. ಹಗಲು ರಾತ್ರಿ ಕಳ್ಳತನ ಸುಮಾರು ಒಂಬತ್ತು ನೂರ ಎರಡು ಪ್ರಕರಣಗಳಾಗಿವೆ. ಇಸ್ಪೇಟ್ ಜೂಜು ಒಂದು ಹದಿಮೂರು ನೂರ ಐವತ್ನಾಲ್ಕು ಪ್ರಕರಣಗಳಾಗಿವೆ. ಏನು ರಾಬ್ರಿ ದರೋಡೆ ಅಂತಾರಲ್ಲ, ಅರವತ್ತೇಳು ಪ್ರಕರಣ ಆಗಿವೆ. ಅಪ್ರಾಪ್ತ ಬಾಲಿಕೆಯರ ಮೇಲೆ ತೊಂಬತ್ತೆರಡು ಅತ್ಯಾಕ ಅತ್ಯಾಚಾರಗಳಾಗಿವೆ. ಕಲಬುರಗಿ ಜಿಲ್ಲೆಯಲ್ಲಿ ಇಷ್ಟೆಲ್ಲ ಪ್ರಕರಣಗಳಾದ್ರೆ ಜಿಲ್ಲಾ ಆಡಳಿತ ಏನು ಮಾಡ್ತಾಯಿದೆ, ಪೊಲೀಸ್ ಇಲಾಖೆ ಏನು ಮಾಡ್ತಾಯಿದೆ, ಉಸ್ತುವಾರಿ ಮಂತ್ರಿಗಳು ಏನು ಮಾಡ್ತಾಯಿದ್ದೀರಿ? ನಿಮಗೇನು ಮಾತೆತ್ತಿದ್ರೆ ಸಂವಿಧಾನ ಮತ್ತು ಏನು ಪ್ರಜಾಪ್ರಭುತ್ವ ಅಂತ ತಿಳ್ಕೊಂಡು ಕೈಯಾಗ ಹಿಡ್ಕೊಂಡು ಹೋಗ್ತೀರಿ. ಅವು ಅನುಷ್ಠಾನ ಮಾಡ್ಲಿಕ್ಕೆ ನಿಮ್ಗೆ ಆಗಲಿಲ್ಲಪ್ಪ ಅಂದ್ರೆ ಕೂಡಲೇ ಕುರ್ಚಿ ಖಾಲಿ ಮಾಡಿರಿ, ನೀವು ರಾಜೀನಾಮೆ ಕೊಡ್ರಿ ಎನ್ನುವಂಥ ಮಾತನ್ನು ನಾವು ಅವರಿಗೆ ವಿನಂತಿಯನ್ನು ಮಾಡ್ತಾಯಿದ್ವಿ.
ಈಗ ಜಿಲ್ಲೆಯಲ್ಲಿ ಏನಾಗ್ತಿದೆ, ಬಿ ಜೆ ಪಿ ಶಾಸಕರಿಗಾಗಲಿ ಮುಖಂಡರಿಗಾಗಲಿ ಕಿಮ್ಮತ್ತಿಲ್ವಾ ಅನ್ನೋ ಥರ.
ನಾನು
ಯಾಕಂದ್ರೆ ಪೊಲೀಸ್ ಸ್ಟೇಷನ್ಗೆ ಹೋದ್ರು ಕೂಡ ಒನ್ ಒನ್ ಅವರ್ ಆದರೂ ಕೂಡ ಅಲ್ಲಿ ಪ್ರಕರಣ ತಗೊಳ್ಳೋದಿಲ್ಲ. ಯಾಕೆ?
ನೋಡಿ, ಈ ಕಾಂಗ್ರೆಸ್ ಸರ್ಕಾರ ದ್ವೇಷ ರಾಜಕಾರಣ ಮಾಡ್ತಾ ಇದೆ. ಇವತ್ತಿನ ದಿವಸ ಮುಖ್ಯಮಂತ್ರಿ ಆದವರು ಎಲ್ಲರಿಗೂ ಮುಖ್ಯಮಂತ್ರಿಗಳು, ಜಿಲ್ಲಾ ಉಸ್ತುವಾರಿ ಮಂತ್ರಿ ಆದವರು ಎಲ್ಲರಿಗೂ ಉಸ್ತುವಾರಿ ಮಂತ್ರಿಗಳು, ಅದು ಅವ್ರ ನೆನಪೇ ಇಲ್ಲ. ಕಾಂಗ್ರೆಸ್ ಉಸ್ತುವಾರಿ ಮಂತ್ರಿ, ಕಾಂಗ್ರೆಸ್ ಮುಖ್ಯಮಂತ್ರಿ ಅನ್ನುವಂಥ ರೀತಿಯಲ್ಲಿ ಅವರು ವರ್ತನೆ ಮಾಡ್ತಾ ಇದ್ದಾರೆ. ಅದಕ್ಕೆ ಅವ್ರಿಗೆ ಕಾಂಗ್ರೆಸ್ ಪಕ್ಷದವರು ಯಾರು ಏನೇ ಮಾಡಿದ್ರು ಕೂಡ ಅವ್ರು ಎಲ್ಲರಿಗೂ ಕೂಡ ಇಮಿಡಿಯೇಟ್ ಸ್ಪಂದಿಸ್ತಾರೆ. ಆದ್ರೆ ಇವತ್ತಿನ ದಿವಸ ಏನು ಬಿ ಜೆ ಪಿ ಇತರ ಪಕ್ಷಗಳು ನಮ್ಗೆ ಯಾರು ಓಟ್ ಹಾಕಿಲ್ಲ, ಯಾರು ವಿರುದ್ಧರ, ಅವ್ರು ಏನೇ ಅವ್ರಿಗೆ ಅನ್ಯಾಯ ಆದರೂ ಕೂಡ, ಅವ್ರಿಗೆ ಏನಾದರೂ ಹಿಂಸೆ ಆದರೂ ಕೂಡ ಮತ್ತಷ್ಟು ಹಿಂಸೆ ಮಾಡೋದು ಇವತ್ತಿನ ದಿವಸ ದ್ವೇಷ ರಾಜಕಾರಣ ಬಿಡಬೇಕು. ಇವತ್ತು ಆ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಇವತ್ತು ಆ ಸಂವಿಧಾನದ ಇವತ್ತು ಏನು ಆಚರಣೆ, ಸಂವಿಧಾನವನ್ನು ಅನುಷ್ಠಾನಗೊಳಿಸುವಂಥ ಕೆಲಸ ಸನ್ಮಾನ್ಯ ಉಸ್ತುವಾರಿ ಸಚಿವರು ಮತ್ತು ನಮ್ಮ ಮುಖ್ಯಮಂತ್ರಿಗಳು ಮಾಡಬೇಕೆನ್ನುವಂಥ ವಿನಂತಿ ಮಾಡ್ತಾಯಿದ್ದೆ. ಧನ್ಯವಾದ.